ಕೊಳಚೆ ನೀರಿನ ಹೊಂಡವಾಯಿತು ಮಸ್ಕಿ ಅಂಚೆ ಕಚೇರಿ. ಹೌದು ಪ್ರಿಯ ವೀಕ್ಷಕರೇ, ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿಯು ವಿಶೇಷ ವರದಿ ಒಂದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ. ಮಸ್ಕಿ ಹೃದಯ ಭಾಗದಲ್ಲಿರುವ ಅಂಚೆ ಕಚೇರಿಯಲ್ಲಿ ಮಳೆ ಬಂದ್ರೆ ಸಾಕು, ಚರಂಡಿ ನೀರು, ಮಳೆ ನೀರು ಸೇರ್ಕೊಂಡು ಕೊಳಚೆ ನೀರಿನ ಹೊಂಡವಾಗಿ ಬಿಡುತ್ತೆ. ನಾವು ವಿಕಲಚೇತನರು, ವೃದ್ಧರು, ವಿಧವೆಯರು ಅಂಚೆ ಕಚೇರಿ ಕಾರ್ಯಾಲಯದಲ್ಲಿ ತೆವಳಿಕೊಂಡು ಹೋಗಿ ವೇತನ ಪಡೆಯುವ ಹಾಗೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವಾರು ಬಾರಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಇದುವರೆಗೆ ಅಧಿಕಾರಿಗಳು ಅಂಚೆ ಕಚೇರಿ ಕಟ್ಟಡ ದುರಸ್ತಿ ಮಾಡದಿರುವುದು ನೋವಿನ ಸಂಗತಿಯಾಗಿದೆ ಅಂತ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ವ್ಯಕ್ತಪಡಿಸುತ್ತಾರೆ.
ನಮಸ್ಕಾರ ತಾತ. ಹಾಂ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ತಾತ ನಿಮಗೆ?
ಕೈಲಿ ಬರ್ಬೇಕಾದ್ರೆ ತ್ರಾಸ ಆತಲ್ಲ. ಡ್ಯಾಮೇಜ್ ನೀರು ಇಲ್ಲಿ ಬಂದು ಪೋಸ್ಟ್ನಾಗ ನಿಂತು ಬಿಟ್ಟವ. ಹೋಗಕ್ಕಿಲ್ಲ, ಬರೋಕ್ಕಿಲ್ಲ. ಹಂಗಾಗೈತೆ.
ನಮ್ಮಂತ ಮುದ್ದೆ
ಹ್ಞೂ ಹ್ಞೂ
ನಾವು ಹೆಂಗೆ ಬರಕ್ಕೆ ಈ ನೀರಿನಾಗ?
ಹ್ಞೂ.
ನೀನು ನೀನು ನೀನು
ಅಲ್ರಿ, ನಮ್ಮಂತ ಮುದ್ದರು ಬರಕ್ಕೆ ದಾರಿ ಇಲ್ಲ. ಮೊಣಕಾಲು ಮಟ್ಟ ನೀರು ನಿಂತು ಬಿಟ್ಟವ. ವಯಸ್ಸು ಬಿದ್ದರೆ ಯಾರೇನು ನೋಡ್ತಾರ?
ಹ್ಞೂ ಹ್ಞೂ ಏನಂತಾರೆ ಪೋಸ್ಟ್ ಆಫೀಸ್ನವರು?
ಅವ್ರಿಗೆ ಏನಂತಾರೆ, ನಮ್ಗೆ ಏನಿಲ್ರಿ, ನೀವು ಏನಾರು ಮಾಡ್ರಿ ಅಂತಾರೆ.
ಹ್ಞೂ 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 ಹ್ಞೂ
ಮೇಲಿದ್ದು ಕೊಡ್ರಿ ಅಂತಾರೆ. ಮೇಲೆ ಯಾವಾಗ ನಾವು ಹೋಗಲ್ಲ, ಅದು ಕೇಳಲ್ಲ.
ಹ್ಞೂ ಹ್ಞೂ
ಅವ್ರು ಬಂದು ನೋಡ್ಕೊಂಡು
ನೋಡ್ಕೊಂಡು ಹೋಗ್ಕೊಳ್ರಿ ಸರ್.
ಹ್ಞೂ ಹ್ಞೂ
ಬಂದು ನೋಡ್ಕೊಂಡು ಅಲ್ಲಿ ಮಳೆ ಬಂದಾಗ ಹೆಂಗೆ ನೀರು ಇರ್ತವೆ.
ಹ್ಞೂ ಹ್ಞೂ
ಈ ML ಸಾಹೇಬ್ರಿಗೆ ಮನವಿ ಮಾಡ್ಕೋಬೇಕು.
ನಮಸ್ಕಾರ.
ಏನು ಸಮಸ್ಯೆ ಆಗ್ತಾ ಇದೆ?
ಪೋಸ್ಟ್ ಆಫೀಸಲ್ಲಿ ಸಮಸ್ಯೆ, ಮಸ್ಕಿಯಲ್ಲಿ ಅಂಚೆ ಕಚೇರಿ ಭಾಳ ದುರಸ್ತಿ ಐತ್ರಿ. ಭಾಳ ನೀರು, ಮಳೆ ಬಂತಂದ್ರೆ ಭಾಳ ನೀರು ನಿಲ್ತಾವೆ. ಭಾಳ ತಗ್ಗು ಪ್ರದೇಶ ಆಗಿದೆ. ಭಾಳ ಹಳೇದು post office ಇದು. ಈ ಮಳೆ ಬಂತಂದ್ರೆ ಒಂದು ಮೊಣಕಾಲು ಮಟ್ಟ ನೀರು ನಿಂದಿರ್ತಾವ. ಬರೋರಿಗೆ ಹೋಗೋರಿಗೆ ಭಾಳ ಭಾಳ ಅಂದ್ರೆ ಭಾಳ ತೊಂದರೆ ಆಗುತ್ತೆ. ಪ್ರತಿ ತಿಂಗಳ ಮಾಸಾಚರಣೆ ಬರಕ್ಕೆ ಅಜ್ಜಿ ಅವ್ರು ಬರ್ಬೇಕು. ಅಜ್ಜಿ ಅವ್ರು ಬರ್ಬೇಕಾದ್ರೆ ಕಾಲು ಬಿದ್ದು ಭಾಳಷ್ಟು ಘಟನೆಗಳಾಗ್ಯಾವ. ಸ್ವಲ್ಪ ಇದನ್ನ ಸರ್ಕಾರದವರು ಎಚ್ಚೆತ್ಕೋಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ. ಭಾಳಷ್ಟು ತ್ರಾಸಾಗಿದೆ. ಬಿಲ್ಡಿಂಗ್ ಭಾಳ ಹಳೇದ್ರಿ, ಪೂರ್ತಿ ದುರಸ್ತಿಯಾಗೈತೆ ಎಲ್ಲ. ಒಟ್ಟು ಸರಿಯಾದ ರೀತಿಯಿಂದ ವ್ಯವಸ್ಥೆ ಇಲ್ಲ. ಹಿಂಗಾಗಿ ಸ್ವಲ್ಪ ಇದನ್ನ ನಾವು ಸರ್ಕಾರಕ್ಕೊಂದು ದೊಡ್ಡ ಮನವಿ ಅಂತ ಕೇಳ್ಬೇಕಂತ. ರಾಘವೇಂದ್ರ.
ನಮಸ್ಕಾರ ರೀ. ನಾ ಮಾತಾಡೋದು ಮಲ್ಲಯ್ಯ ರೀ. ನಾನು ಲೋಕಲ್ ಮನುಷ್ಯ ಇಲ್ಲೇರು. ಇದು post office ನೋಡ್ರಿ, ಎಲ್ಲ ಕೊಳತು ಎಲ್ಲ ಹೋಗೈತಿ. ನೋಡೋರು ಭಯ ಆಗುತ್ತೆ ಅದನ್ನೆಲ್ಲ ಆಫೀಸ್ ನೋಡಿದ್ರೆ. ಅಲ್ಲಿದ್ದ ನೋಡಿದ್ರೆ ಎಲ್ಲ ಜನಸಂಖ್ಯೆ ಎಲ್ಲ ನೀರು ನಿಂತೋಗೈತಿ. ಹಂಗ ಕಿರುಕುರು ಬರ್ತಾರೆ ರೀ. ಅಲ್ಲಿದ್ದ ಸೈಕಲ್ ಮೋಟ್ರ್ ಗಿಳಿಯಕಲ್ರ ಮುಖದಲ್ಲಿ ಜೇಕೆತ್ತ ಅದ್ರಾಗ ನೀರಾಗ ಬರ್ಬೇಕು ರೀ ಅವ್ರು. ಹಂಗಾಗಿ ಸ್ವಲ್ಪ ನಾವು ಹೆಂಗಾರು ಮಾಡಿ ನಮ್ಮ ಲೋಕಲ್ MLA ಅವ್ರಿಗೆ ಸರ್, ಬಸನಗೌಡ್ರು ಅವರು ಅಲ್ಲಿ ಯಾರೋ ಬಂದು ನೋಡಿ ಸ್ವಲ್ಪ ಇದನ್ನ ಕ್ರಮ ತಗೊಂಡು ಆಫೀಸಿನ ಬಗ್ಗೆ ಸ್ವಲ್ಪ ಕೆಲಸವನ್ನು ಮಾಡಂತ ನಾವು ಕೇಳ್ಕೊಂತೀವಿ.
ನಮಸ್ತೆ. ಏನಿಲ್ರಿ, ಸ್ವಲ್ಪ ಮಳೆ ಬಂದ್ರೆ ಆ ಡ್ರೈನೇಜ್ ನೀರು ಮತ್ತೆ ಮಳೆ ನೀರು ಎಲ್ಲ ನಿಂತ್ಕೊಳಕತ್ತಾವ್ರಿ. ಮುದಿಯವ್ರು ಎಲ್ಲ ಬಂದು ಹೋಗಕ್ ಬರಕ್ ಆಗಲ್ಲ, ಅಂಗಿಲ್ ಬಿಟ್ಟಿರೋರು ಅದಾರ್ರಿ. ಮತ್ತೆ ಅಡ್ಡಾಡಕ ಭಾಳ ತ್ರಾಸ ಆಕತೈತಿ. ಸ್ವಲ್ಪ ನೋಡಿ ಇದು ಮಾಡ್ರಿ. ಮತ್ತೆ ಗೋಡೆಯನ್ನು ಅಲ್ಲಿ ನೋಡ್ರಿ, ಆ ಥರ ಆಗೈತೆ ನೋಡಿ. ದಯವಿಟ್ಟು ಸ್ವಲ್ಪ ಸರ್ಕಾರ ಕಡೆಯಿಂದ ಸ್ವಲ್ಪ ಸೌಲಭ್ಯ ಮಾಡಿಕೊಡ್ರಿ.
ವರದಿಗಾರರು ಮತ್ತು ಪ್ರಗತಿಪರ ಸಂಘಟನೆಯ ಮುಖಂಡರು ಅಂಚೆ ಕಚೇರಿ ಸಮಸ್ಯೆಯ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಯಾದ ರವೀಂದ್ರ ನಾಯಕ್ ಅವರನ್ನು ಫೋನ್ ಸಂಪರ್ಕ ಮಾಡಿದಾಗ ಅಧಿಕಾರಿ ರವೀಂದ್ರ ನಾಯಕ್ ಯಾವುದೇ ಪ್ರತಿಕ್ರಿಯೆ ನೀಡದಿರುವುದೇ ಇವರ ಕಾರ್ಯಚಟುವಟಿಕೆ ಬಗ್ಗೆ ತಿಳಿಯುತ್ತೆ. ಜನಸಾಮಾನ್ಯರ ಸಮಸ್ಯೆ ಅಂತ ಬಂದಾಗ ನಮ್ಮ ದೇಶದ ಪ್ರಧಾನಿಯವರು ಕೂಡ ಸಾಮಾನ್ಯ ಜನರ ಫೋನ್ ಸಂಭಾಷಣೆ ಸ್ವೀಕರಿಸಿ ಸಮಸ್ಯೆ ಪರಿಹರಿಸ್ತಾರೆ. ಆದರೆ ಇಂತಹ ದಪ್ಪ ಚರ್ಮದ ಅಧಿಕಾರಿಗಳು ಕೆಲವೊಂದು ಇಲಾಖೆಗಳಲ್ಲಿ ಇರುವುದರಿಂದ ಜನಸಾಮಾನ್ಯರ ಪರಿಸ್ಥಿತಿ ತುಂಬಾ ನೋವಿನ ಸಂಗತಿಯಾಗಿದೆ ಅಂತ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷರು ಬಾಲಸ್ವಾಮಿ ಜಿನ್ನಾಪುರ ಆಕ್ರೋಶ ವ್ಯಕ್ತಪಡಿಸುತ್ತಾ, ಇಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಅಂಚೆ ಕಚೇರಿ ಕಟ್ಟಡ ದುರಸ್ತಿ ಮಾಡುವುದರ ಮೂಲಕ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸುವಂತೆ ಸಂಬಂಧಪಟ್ಟ ಇಲಾಖೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದರು.